ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಈ ದಿನಗಳಲ್ಲಿ ಕೆಲವು ಭಾರತೀಯ ದೂರದರ್ಶನ ಚಾನೆಲ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ನಿರಂತರವಾಗಿ ಹರಡುತ್ತಿರುವ ಅಹಿತಕರದ ಮಾತು, ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಇಸ್ರೇಲ್ ಬೆಂಕಿಯಲ್ಲಿ ಸುಟ್ಟು ಹೋಗಿದೆ ಎಂಬ ದಾವೆ ಪ್ರಸಾರವಾಗುತ್ತಿದೆ. ಆದರೆ ನಿಜವೇನು? ಈ ಸುಳ್ಳು ನಿರೂಪಣೆ ಈಗಲೇ ಮುಖಾಮುಖಿಯಾಗಬೇಕಾಗಿದೆ. ಈ ವಿಡಿಯೋದಲ್ಲಿ ನಾವು ಕೇಳಬೇಕಾದ ಮುಖ್ಯ ಪ್ರಶ್ನೆ ಇದು. ಇಸ್ರೇಲ್ನಲ್ಲಿ ಸುಮಾರು ಒಂದು ಲಕ್ಷಕ್ಕೂ ಅಧಿಕ ಭಾರತೀಯ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಹೆಚ್ಚು ಜನರು ಉತ್ತರ ಪ್ರದೇಶ ಮತ್ತು ರಾಜಸ್ಥಾನದಿಂದ ಬಂದವರು. ಇವುಗಳ ಜೊತೆಗೆ ದಾದಿಯರು ಮತ್ತು ಆರೋಗ್ಯ ಸೇವೆ ಕಾರ್ಯಕರ್ತರು ಇರುವರು. ಇವರಲ್ಲಿ ಯಾರಾದರೂ ತಕ್ಷಣ ಹಿಂದಿರುಗಬೇಕು ಎಂದು ಬೇಡಿಕೊಂಡಿರುವುದೇನು ನೀವು ಕೇಳಿದ್ದೀರಾ? ಅಂತಹ ವರದಿ ಒಂದಾದರೂ ನೀವು ನೋಡಿದ್ದೀರಾ? ಇದು ತೀವ್ರವಾದ ಮೌನವನ್ನು ಸೂಚಿಸುತ್ತದೆ. ನಿಜಕ್ಕೆ ಎಲ್ಲವೂ ಸರಿಯಾಗಿ ಇದ್ದರೆ ಈ ರೀತಿ ಜನ ಭಯಪಡಲು ಹೇಗೆ ಸಾಧ್ಯ? ಬನ್ನಿ, ಇಂದು ನಾನು ನಿಮಗೆ ಇರಾನ್ನ ಒಳನಿಳಿತದ ನಿಜವನ್ನು, ಆ ದೇಶದ ಜನರ ಕಷ್ಟವನ್ನು ಮತ್ತು ಭಾರತೀಯ ಮಾಧ್ಯಮಗಳಲ್ಲಿ ಹರಡುತ್ತಿರುವ ತಪ್ಪು ಮಾಹಿತಿಯನ್ನು ಬಹಿರಂಗಪಡಿಸುತ್ತೇನೆ. ಇದಕ್ಕೆ ವಿರೋಧವಾಗಿ ಇತ್ತೀಚೆಗೆ ಸುಮಾರು ಮೂವತ್ತೈದು ದೇಶಗಳು, ಭಾರತ ಸೇರಿ, ತಮ್ಮ ತಾತ್ಕಾಲಿಕ ರಾಯಭಾರಿ ಕಚೇರಿಗಳನ್ನು ಟೆಹ್ರಾನ್ನಲ್ಲಿ ಸ್ಥಗಿತಗೊಳಿಸಿವೆ. ಭಾರತ್ ಅಲ್ಲಿ ಸುಮಾರು ಹದಿನಾರು ಸಾವಿರ ವಿದ್ಯಾರ್ಥಿಗಳು ಮತ್ತು ಕಾರ್ಮಿಕರು ಇದ್ದಾರೆ. ಅವರಿಗೆ ಹಿಂದಿರುಗಲು ಭಾರತೀಯ ಸರ್ಕಾರ ನಿರ್ದಿಷ್ಟವಾಗಿ ಸಲಹೆ ನೀಡಿದೆ. ಇರಾನ್ ತನ್ನ ವಿಮಾನ ನಿಲ್ದಾಣಗಳನ್ನು ಭಾರತೀಯ ವಿಮಾನಗಳ ಸುರಕ್ಷಿತ ವಿಮಾನಯಾನಕ್ಕಾಗಿ ತೆರೆಯಲು ಒಪ್ಪಿಕೊಂಡಿದೆ. ಇದೊಂದು ಅಪರೂಪದ ಹೆಜ್ಜೆ. ಆದರೆ ಭಾರತೀಯ ಮಾಧ್ಯಮದ ಕೆಲವೊಂದು ವಲಯಗಳು ಇನ್ನೂ ಇಸ್ರೇಲ್ ಸುಟ್ಟು ಹೋಗುತ್ತಿದೆ ಎಂಬ ಸುಳ್ಳು ಹಾವಳಿಯನ್ನು ಮುಂದುವರೆಸುತ್ತಿವೆ. ಟೆಹ್ರಾನ್ನಲ್ಲಿ ಒಂದು ಕೋಟಿ ಜನಸಂಖ್ಯೆಯ ಮಹಾನಗರದಲ್ಲಿ ಈಗ ಶೇಕಡಾ ಇಪ್ಪತ್ತರಿಂದ ಇಪ್ಪತ್ತೇಳು ಜನರು ನಗರ ತೊರೆದಿದ್ದಾರೆ. ಬಡವರೇ ಉಳಿದಿದ್ದಾರೆ, ಬೇರೆ ಯಾರೂ ಉಳಿದಿಲ್ಲ. ಪಾಕಿಸ್ತಾನ ಪ್ರಥಮದಲ್ಲಿ ಗಡಿಗಳನ್ನು ಮುಚ್ಚಿತ್ತು, ಆದರೆ ಅಮೆರಿಕದ ಒತ್ತಡದಿಂದ ತೆರೆಯಿತು. ಇತ್ತೀಚಿನ ವರದಿಗಳ ಪ್ರಕಾರ ಸುಮಾರು ಐದು ಸಾವಿರ ಕುಟುಂಬಗಳು ಟರ್ಕಿಯ ಮೂಲಕ ಪಲಾಯನಗೊಂಡಿವೆ. ಇರಾನ್ನ ಸರ್ಕಾರಿ ದೂರದರ್ಶನ ಹಾಗೂ ಇನ್ನಿತರೆ ಸಾಮಾಜಿಕ ಮಾಧ್ಯಮಗಳು ಜನರನ್ನೆಲ್ಲ ಉಳಿಯಿರಿ ಎನ್ನುತ್ತಿವೆ. ಆದರೆ ಜನರು ಈ ಆತ್ಮವಿಶ್ವಾಸದ ಮಾತು ಕೇಳುತ್ತಿಲ್ಲ, ಏಕೆಂದರೆ ಜನರಿಗೆ ಈಗ ಸತ್ಯ ಅರಿವಾಗಿದೆ. ಇರಾನ್ನ ಸೇನೆ ಮತ್ತು ಆ ರಾಜಕೀಯ ವ್ಯವಸ್ಥೆ ಅವರನ್ನು ರಕ್ಷಿಸಲಾರದು. ಉದಾಹರಣೆಗೆ, ಇಸ್ಫಹಾನ್ನ ಎರಡನೇ ಅತಿದೊಡ್ಡ ನಗರದಲ್ಲಿರುವ ಒಂದು ಪ್ರಮುಖ ಅಣುಸಾಧನೆ ಕೇಂದ್ರವನ್ನು ಎರಡು ಬಾರಿ ಬಾಂಬ್ ದಾಳಿ ಮಾಡಲಾಗಿದೆ. ಅಲ್ಲಿ ಕಿರಣಿತ ನಾಶದ ಶಂಕೆಯೂ ಇದೆ. ಈ ಮಧ್ಯೆ ಭಾರತೀಯ ಮಾಧ್ಯಮದಲ್ಲಿ ಇಸ್ರೇಲ್ ನಾಶವಾಗಿದೆ ಎಂಬ ತಪ್ಪು ನಿರೂಪಣೆ ಮಾತ್ರ ಮುಂದುವರಿಯುತ್ತಿದೆ. ಹೌದು, ಇಸ್ರೇಲ್ ಮೇಲೆ ಕೆಲವು ಮಿಸೈಲ್ ದಾಳಿ ನಡೆದಿದೆ, ಕೆಲವು ಸಾವುಗಳು ಸಹ ಸಂಭವಿಸಿವೆ. ಆದರೆ ಕಳೆದ ಎರಡು ದಿನಗಳಿಂದ ಇಸ್ರೇಲ್ನ ಐರನ್ ಡೋಮ್ ರಕ್ಷಣಾ ವ್ಯವಸ್ಥೆ ಇರಾನ್ನ ಮಿಸೈಲ್ಗಳನ್ನು ಶೇಕಡಾ ನೂರರಷ್ಟು ತಡೆದುಕೊಳ್ಳುತ್ತಿದೆ. ಇದರ ನಡುವೆ ಟೆಹ್ರಾನ್ ಶಬ್ದವಿಲ್ಲದ ಭೂತ ನಗರ ಆಗಿ ಪರಿವರ್ತನೆಯಾಗಿದೆ. ಇಂಧನ ಇಲ್ಲ, ಮಾರುಕಟ್ಟೆಗಳು ಖಾಲಿ, ಬೆಲೆಗಳು ಆಕಾಶಕ್ಕೆ ಏರಿವೆ ಮತ್ತು ಜನರು ಹಸಿವಿನಿಂದ ನರಳುತ್ತಿದ್ದಾರೆ. ಯಾಕೆ ಇನ್ನೂ ಹೆಚ್ಚಿನವರು ಪಲಾಯನಗೊಳ್ಳುತ್ತಿಲ್ಲ? ಏಕೆಂದರೆ ಅವರಿಗೆ ಹೋಗಲು ಜಾಗವೇ ಇಲ್ಲ. ಈ ಕಠಿಣ ವಾಸ್ತವವಿದೆ. ಇರಾನ್ ಸರ್ಕಾರ ಇಸ್ರೇಲ್ ವಿರುದ್ಧದ ಪ್ರತಿಭಟನೆಗಳನ್ನು ನಡೆಸಲು ಪ್ರಯತ್ನಿಸಿದರೂ ಕೆಲವೇ ಮಹಿಳೆಯರು ಭಾಗಿಯಾಗಿದ್ದು ಭಾರಿ ವಿಫಲವಾಗಿದೆ.
ಹಿಂದಿನಂತೆ ಲಕ್ಷಾಂತರ ಜನರ ಅಮೆರಿಕ ಇಸ್ರೇಲ್ ವಿರುದ್ಧದ ಘೋಷಣೆಯೆಲ್ಲ ಇಂದು ಮಾಯವಾಗಿದೆ. ಇದು ಜನರಲ್ಲಿ ಸರ್ಕಾರದ ಮೇಲಿನ ನಂಬಿಕೆ ಸಂಪೂರ್ಣವಾಗಿ ಕುಸಿತಗೊಂಡಿರುವುದಕ್ಕೆ ಸಾಕ್ಷಿ. ಇದು ನಾವು ಇಸ್ರೇಲ್ನಲ್ಲಿರುವ ಹದಿನಾರು ಸಾವಿರಕ್ಕೂ ಅಧಿಕ ಭಾರತೀಯರ ನಡೆ ಮೂಲಕ ಸಹ ನೋಡಬಹುದು. ಭಾರತ ಸರ್ಕಾರ ಅವಶ್ಯಕವಾದರೆ ಅವರನ್ನು ಮರಳಿ ಕರೆತರಲು ಸಜ್ಜಾಗಿದೆ. ಆದರೆ ಭಯದಿಂದ, ಮುಜುಗರದಿಂದ ಅಲ್ಲ, ಬುದ್ಧಿವಂತಿಕೆಯ ಆಧಾರದ ಮೇಲೆ. ಪೌರರು ಮಾತ್ರವಲ್ಲ, ಚೀನಾದ ಕಂಪನಿಗಳು ಸಹ. ಅವುಗಳು ಇತ್ತೀಚೆಗೆ ಇರಾನ್ನಲ್ಲಿ ಸುಮಾರು ನಾನೂರು ಬಿಲಿಯನ್ ಡಾಲರ್ ಹೂಡಿಕೆ ಮಾಡಿಕೊಂಡಿದ್ದವು. ಇಂದಿಗೆ ತಮ್ಮ ಆಪರೇಷನ್ಗಳನ್ನು ಮುಚ್ಚಿ ನೌಕರರನ್ನು ಸ್ಥಳಾಂತರಿಸುತ್ತಿವೆ. ಯುದ್ಧ ಭವಿಷ್ಯವನ್ನು ತೀರ್ಮಾನಿಸುತ್ತಿಲ್ಲ, ಜನರ ಹಾದಿಗಳೇ ತೀರ್ಮಾನಿಸುತ್ತವೆ. ಇಂದಿನ ಇರಾನ್ ರಸ್ತೆಗಳು ಮತ್ತು ಅಲ್ಲಿ ಆಹಾರವಿಲ್ಲ, ನೀರಿಲ್ಲ, ವಿದ್ಯುತ್ ಇಲ್ಲ, ಇಂಧನ ಇಲ್ಲ, ಇಂಟರ್ನೆಟ್ ಇಲ್ಲ. ಬಾಕಿ ಉಳಿದಿರುವುದು ಗಾಳಿಯಲ್ಲಿ ಹೊಗೆ, ಸ್ಫೋಟಗಳು ಮತ್ತು ಗುಂಡಿನ ಧ್ವನಿ. ಆದರೆ ಇದನ್ನೆಲ್ಲ ಮೀಡಿಯಾ ನಿರ್ಲಕ್ಷ್ಯ ಮಾಡುತ್ತಿದೆ. ಇಸ್ರೇಲ್ನಲ್ಲಿ ಆಸ್ಪತ್ರೆಯ ಮೇಲೆ ನಡೆದ ದಾಳಿಯಲ್ಲಿ ಸುಮಾರು ಮೂವತ್ತು ಜನರು ಸಾವನ್ನಪ್ಪಿದರೆ, ಇರಾನ್ನಲ್ಲಿ ಅನುಮಾನಾಸ್ಪದವಾಗಿ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ಜನ ಸಾವಿಗೀಡಾಗಿದ್ದಾರೆ ಎಂಬ ವರದಿಗಳಿವೆ. ಆದರೆ ಇರಾನ್ ಈ ಸತ್ಯವನ್ನು ಹೊರಬಾರದ ಹಾಗೆ ತನ್ನ ಇಂಟರ್ನೆಟ್ ತಕ್ಷಣ ಸ್ಥಗಿತಗೊಳಿಸಿದೆ. ಹೀಗಿರುವಾಗ ಇರಾನ್ ಯುದ್ಧ ಗೆಲ್ಲುತ್ತಿದೆ ಎಂಬ ಕೆಲ ಭಾರತೀಯ ಮಾಧ್ಯಮದ ಮಾತುಗಳು ಎಷ್ಟು ಅಪಾಯಕಾರಿ ಎಂಬುದು ನಿಮ್ಮ ಗಮನಕ್ಕೆ ಬರಬೇಕು. ಇಂತಹ ಸುಳ್ಳುಗಳಿಂದ ಯಾರಿಗೆ ಲಾಭ? ಜ್ಞಾನವನ್ನು ಉದ್ದೇಶಿಸಿ ಕೆಲಸ ಮಾಡುವ ಪತ್ರಕರ್ತರು ಈ ನಿರೂಪಣೆಗಳಲ್ಲಿ ಹೇಗೆ ನಂಬಿಕೆ ಇಡುತ್ತಾರೆ? ಇದೇ ರೀತಿಯಲ್ಲಿ ಹಲವಾರು ಬಾರಿ ಹಮಾಸ್, ಹೆಜ್ಬುಲ್ಲಾ, ಹೌತಿಗಳ ಬಗ್ಗೆ ಸಹ ಮಾಧ್ಯಮದಲ್ಲಿ ಸುಳ್ಳು ಪ್ರಸಾರವಾಯಿತು. ಇರಾನ್ನ ಪತನವು ಈಗ ವಿಶ್ವದ ಕಣ್ಣಿಗೆ ಪತ್ತೆಯಾಗುತ್ತಿದೆ. ರಷ್ಯಾ ಮತ್ತು ಚೀನಾ ಕೂಡ ಇರಾನ್ನಿಂದ ದೂರ ಸರಿದಿವೆ. ಇವರು ಈಗ ಸೌದಿ ಅರೇಬಿಯಾ ಮತ್ತು ಯುನೈಟೆಡ್ ಅರಬ್ ಎಮಿರೇಟ್ಸ್ ಜೊತೆ ವ್ಯಾಪಾರದ ನಂಟು ಬೆಳೆಸುತ್ತಿದ್ದಾರೆ. ಇರಾನ್ಗೆ ಯಾವುದೇ ಮುಸ್ಲಿಂ ರಾಷ್ಟ್ರ ಸಹ ಬೆಂಬಲ ನೀಡುತ್ತಿಲ್ಲ. ಪಾಕಿಸ್ತಾನ ಸಹ ಕೂಡ. ಇದರಿಂದ ಜಿಫ್ ಪ್ರದೇಶದಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರಿಗೆ ತೈಲ ಸಾಗಣೆ, ಹಣಕಾಸು ಭದ್ರತೆ ಎಲ್ಲೀಗ ಅಸ್ಥಿರತೆಯಿಂದ ಅಪಾಯದ ಅಂಚಿಗೆ ತಲುಪಿವೆ. ಇರಾನ್ ತನ್ನ ಅಂತರ್ಗತ ಸಮಸ್ಯೆಗಳನ್ನು ಮುಚ್ಚಿಹಾಕಲು ಇಂಟರ್ನೆಟ್ ತಡೆಯುತ್ತಿದ್ದರೂ, ಕಳ್ಳಸಾಗಾಣಿಕೆ ಮಾಡಿದ ಸಾಧನಗಳಿಂದ ಜನರು ವಿಡಿಯೋಗಳನ್ನು ಶೇರ್ ಮಾಡುತ್ತಿದ್ದಾರೆ. ಇರಾನ್ನ ನಲವತ್ತಾರು ವರ್ಷದ ಥಿಯೋಕ್ರೆಟಿಕ್ ಆಡಳಿತದ ಕೊನೆಯ ಘಟ್ಟ ಬಂದಿದೆ. ಇಸ್ರೇಲ್ನ ನಿಯಂತ್ರಿತ ದಾಳಿ ಮತ್ತು ಒಳಚರಂಡಿಯ ನಾಶ ಈ ಎರಡು ಸೇರಿ ಇದನ್ನು ಸ್ಪಷ್ಟವಾಗಿಸುತ್ತಿವೆ. ಭಾರತ ಸರ್ಕಾರದ ನಿರಂತರ ಹೊರತೆಗೆಯುವಿಕೆ ಯತ್ನ ಇದಕ್ಕೆ ಸಾಕ್ಷಿಯಾಗಿವೆ. ಮೈದಾನದಲ್ಲಿ ನಿಜ ಸತ್ಯ ಖಾಲಿ ರಸ್ತೆ, ಪರಾರಿಯಾಗುವ ಕುಟುಂಬಗಳು ಮತ್ತು ಅಸಹಾಯಕ ಆಡಳಿತ ವ್ಯವಸ್ಥೆ ಸುಳ್ಳು ನಿರೂಪಣೆಗಳಿಗಿಂತ ಜೋರಾಗಿ ಕೂಗುತ್ತಿವೆ. ಈ ಸಂಘರ್ಷ ಮಧ್ಯಪೂರ್ವವನ್ನು ಮತ್ತೊಮ್ಮೆ ರೂಪಿಸುತ್ತಿದೆ. ನಿಜವನ್ನು ನಾವು ಕೇಳಿದರೆ ಮಾತ್ರ ಅದು ಹೊರಬರುತ್ತದೆ. ಇದು ಸಮಯ ನಮ್ಮ ಕತೆಗಳನ್ನು ನಿರ್ಧರಿಸುತ್ತಿರುವ ಮಾಧ್ಯಮಗಳಿಂದ ನಿಜವನ್ನು ತಿಳಿಯಬೇಕಾದದ್ದು. ನಿರಂತರ ಸುದ್ದಿಗಾಗಿ ನಮ್ಮ ಚಾನೆಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.